ನನ್ನ ಫೇವ್ರೆಟ್ ಚಾಕ್ಲೇಟ್ ಒಂದಕ್ಕೆ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ, ಕುನಾಫಾ ಪಿಸ್ಟಾಚಿಯೋ. ಇದೊಂದು ಟ್ರೆಂಡಿಂಗ್ ಚಾಕ್ಲೇಟ್. ಟೈಮ್ ಟ್ರೈ ಮಾಡುದು, ನೀವು ಸಹ ಇದೇ ಕೊಂಡೋಗಿ. <laughs> ಒಳ್ಳೆ ಫ್ರೆಶ್ ಉಂಟಲ್ಲ?
ಚೆನ್ನಾಗಿದೆ.
ಮಂಗವ.
ಮಂಗ ಮಂಗ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಾನು ಬಿಟ್ಟು ಜಿಮ್ಮಿಗೆ ಬಂದೇನೆ. ನೆಕ್ಸ್ಟ್ ವೀಕ್ ಲಾಸ್ಟ್ ಅವಳಿಗೆ ಶಾಲೆ, ಅದರ ನಂತರ ಎರಡು ತಿಂಗಳು ರಜೆ. ರಜೆಯಲ್ಲಿ ತಂದೆ ತಾಯಿಯ ಮಂಡೆ ಕೆರಪುವುದು ಮಕ್ಕಳಿಗೆ. ಈಗ ಕೈ ಕಾಲು ರುಬ್ಬುವ ಸಮಯ, ಜಿಮ್ಮಿಗೆ ಬಂದಿದ್ದೇನೆ. ಮೊನೆ ಕಿಯಾರನ್ನು ಸ್ಕೂಲಿಗೆ ಬಿಟ್ಟು ಬಂದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಒಂದು ವಿಷಯ ನನಗೆ ಶೇರ್ ಮಾಡಲಿಕ್ಕಿತ್ತು. ತುಂಬ ಜನರು ಕಮೆಂಟ್ ಮಾಡಿದ್ದೀರಿ ನನ್ನ ವೀಡಿಯೋಸಲ್ಲಿ, ನಿಮಗೆ ದುಬೈಯನ್ನು ನನ್ನ ವಿಡಿಯೋ ಮೂಲಕ ನೋಡಲಿಕ್ಕೆ ಆಯಿತು ಅಂತೇಳಿ. ತುಂಬ ಖುಷಿ ಆಗ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಹಾಗೂ ಮೋಟಿವೇಟೆಡ್ ಫೀಲ್ ಆಗ್ತದೆ ಹೀಗೆಲ್ಲ ನೀವು ಕಮೆಂಟ್ ಹಾಕುವಾಗ ನನ್ನ ವೀಡಿಯೋಸ್ಗೆ. ತುಂಬ ಖುಷಿ ಆಯಿತು. ನಿಮಗೆ ಎಂತ ನೋಡಲಿಕ್ಕೆ ಆಸೆ ಉಂಟು ದುಬೈಯಲ್ಲಿ? ಮಾರ್ಕೆಟಾ, ಇಲ್ಲದ್ರೆ ಎಂತ ಒಂದು ಚಿಕ್ಕ ಆ, ಜಾಗ ಇರಲಿ, ಇಲ್ಲದ್ರೆ ದೊಡ್ಡ ಜಾಗ ಇರಲಿ, ಎಂತ ಸಹ ಜಾಗ ಇರಲಿ, ನಿಮ್ಗೆ ಎಂತ ನೋಡಲಿಕ್ಕೆ ಆಸೆ ಉಂಟು ಕಮೆಂಟ್ ಮೂಲಕ ಹೇಳಿ ಆಯಿತಾ. ನಾನು ಪ್ಲ್ಯಾನ್ ಮಾಡಿ ಇನ್ನು ಆ ಪ್ಲೇಸಸ್ಗೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತೇನೆ. ಎಂತೂ ಕಿಯಾರಾಗೆ ರಜೆ ನೆಕ್ಸ್ಟ್ ವೀಕಿಂದ. ಸೊ ಒಂದೊಂದು ಪ್ಲೇಸಸ್ ನಿಮಗೆ ತೋರಿಸ್ಬೋದು. ಎಂತ ನೋಡಲಿಕ್ಕೆ ಆಸೆ ಉಂಟು ಇಲ್ಲಿದು. ಒಬ್ಬರು ನನಗೆ ಮುಂಚೆ ಕಮೆಂಟ್ ಹಾಕಿದ್ರು ಮಟನ್ ಸ್ಟಾಲ್ ನೋಡಲಿಕ್ಕೆ ಆಸೆ ಉಂಟು ಅಂತೇಳಿ. ಸೊ ಅದನ್ನು ನಾನು ತೋರಿಸ್ತೇನೆ ಮುಂದಿನ ವ್ಲಾಗಲ್ಲಿ. ಸೊ ನಿಮ್ಗೆ ಎಂತ ನೋಡಲಿಕ್ಕೆ ಆಸೆ ಉಂಟು ಕಮೆಂಟ್ ಮೂಲಕ ನನಗೆ ತಿಳಿಸಿ ಆಯಿತಾ. ಕಿಯಾರ ಇಲ್ಲದಾಗ ಬೆಸ್ಟ್ ಟೈಮ್ ಫಾರ್ ಎಡಿಟಿಂಗ್, ಶಾಂತ ಇರ್ತದೆ ಮನೆ, ಎಷ್ಟು ಸಹ ವಾಯ್ಸ್ ಓವರ್ ಎಲ್ಲ ಕೊಡ್ಬೋದು. ಅವಳು ಬಂದ ಮೇಲೆ ಆಯಿತು, ಕ್ಯಾಂಗ್ ಕುಯ್ ಕ್ಯಾಂಗ್ ಕುಯ್ ವಾಯ್ಸ್ ಓವರ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳ್ತದೆ, ಮ್ಯೂಸಿಕ್ ಹಾಕ್ಬೇಕಂತೇಳಿ ಇಲ್ಲ. ಸೊ ಅವಳು ಹೋದಾಗ ಮನೆದು ಮನೆದು ಆಲ್ಮೋಸ್ಟ್ ಸ್ವಲ್ಪ ಕೆಲಸ ಮಾಡ್ತೇನೆ ನಾನು, ಬಟ್ ಮೇಜರ್ ನಾನು ಫಸ್ಟ್ ಎಡಿಟಿಂಗ್ ಮಾಡೋದು. ಅವಳು ಇಲ್ಲದಾಗ ಶಾಂತವಾಗಿ ಎಡಿಟಿಂಗ್ ಮಾಡ್ಬೋದು. ಅದರಿಂದಾಗಿ ಇದು ಒಂದು ಒಳ್ಳೆ ಸಮಯ ನನಗೆ ಎಡಿಟಿಂಗ್ ಮಾಡಲಿಕ್ಕೆ. ಆಯ್ತು, ಇನ್ನು ಒಂದು ತಾಸಲ್ಲಿ ಹೋಗ್ಬೇಕು ಅವಳನ್ನು ಪಿಕಪ್ ಮಾಡಲಿಕ್ಕೆ. ಈ ವಾರ ಅವಳಿಗೆ ಲಾಸ್ಟ್ ಶಾಲೆ ಹನ್ನೊಂದು ಗಂಟೆಗೆ ಬಿಡ್ತದೆ. ಸೊ ಬೇಗ ಹೋಗಬೇಕು, ಟೆನ್ ಫೋರ್ಟಿ ಫೈವ್ಗೆ ಹೋಗ್ಬೇಕು ಇನ್ನು ಅವಳನ್ನು ಪಿಕಪ್ ಮಾಡಲಿಕ್ಕೆ. ಒಂದು ತಾಸಲ್ಲಿ ಎಡಿಟಿಂಗ್ ನಂದು ಮುಗಿಬೇಕು. ಕಿಯಾರಾನು ಪಿಕಪ್ ಮಾಡಲಿಕ್ಕೆ ಬಂದಿದ್ದೇವೆ. ಮಂಗವ
ಮಂಗ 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 ಮಂಗ.
ಪ್ಯಾಂಡಾಗಿ ಕಾಲಿಗೆ ಅಂಟಿಕೊಂಡಿದೆ.
ಬಾ ಮಂಗ, ಹೋಗುವ, ನಡೆದು ಹೋಗುವ ಈಗ. ನೋವಾ?
ನಾಳೆ ಅಂಕಲ್ ಊರಲ್ಲಿ, ನಾಳೆ ಅಂಕಲ್ ಇಲ್ಲ ಮಗ.
ಅದೇ.
ಅವಳು ಬಿಡಲ್ಲ, ಅವಳು ಮಿನಿದ್ರೆ ನೀವು ಹೋಗುವಾಗ ನಾಳೆ ಬ್ಯಾಂಡಲ್ಲೇ ಕಲಿಸುದು ನಿಮ್ಮನ್ನು.
ಹೌದು, ಬ್ಯಾಂಡ್ ಬ್ಯಾಂಡ್ ಅಲ್ಲಿ ಫುಲ್.
ಈಗ ಕಿಯಾರಾಗೆ ಸ್ವಿಮ್ಮಿಂಗ್ ಕ್ಲಾಸ್ಗೆ ಕೊಂಡೋಗ್ಲಿಕ್ಕೆ ಉಂಟು. ಸೊ ಸ್ವಿಮ್ಮಿಂಗ್ ಕ್ಲಾಸ್ ಇಲ್ಲಿ ಓಕೆ ನಡೀತಾ ಉಂಟು. ಕಿಯಾರ ಸ್ವಲ್ಪ ಸ್ಲೋ ಇದ್ದಾಳೆ ಕಲಿ ಕಲಿಯೋದ್ರಲ್ಲಿ, ಯಾಕಂದರೆ ಇಡೀ ಕ್ಲಾಸಲ್ಲಿ ಅವಳೇ ಒಂದು ಚಿಕ್ಕ ಸ್ಟೂಡೆಂಟ್, ಬಾಕಿ ಎಲ್ಲ ಆರು ವರ್ಷ ಏಳು ವರ್ಷ ಇದ್ದಾರೆ. ಚಿಕ್ಕದಲ್ಲಿ ಕಲಿತ್ರೆ ಒಳ್ಳೇದಂತ ಹೇಳ್ತಾರೆ, ಬಟ್ ಅವಳಿಗೆ ಸ್ವಲ್ಪ ಬ್ರೀದಿಂಗ್ ಕಂಟ್ರೋಲ್ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಒಮ್ಮೆ ಕಲಿತ್ರೆ ಮತ್ತೆ ಈಸಿ ಅಲ್ಲ. ಸೊ ಈಗ ಹೋಗ್ಲಿಕ್ಕುಂಟು ಕ್ಲಾಸಿಗೆ ಅವಳನ್ನು ತಕೊಂಡು. ಸ್ವಿಮ್ಮಿಂಗ್ ಕ್ಲಾಸಲ್ಲಿ ಆದ ನಂತರ ಸಿಟಿ ಸೆಂಟರ್ಗೆ ಹೋಗ್ಲಿಕ್ಕುಂಟು. ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ಸ್ ಸಿಟಿ ಸೆಂಟರ್, ತುಂಬ ಜನರಿಗೆ ಗೊತ್ತಿರುವ ಹಾಗೆ ಸಿಟಿ ಸೆಂಟರ್ ಕ್ಯಾರಿಫೋರಲ್ಲಿ ಸಿಗ್ತದೆ ಆಯ್ತಾ, ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ಸ್. ಹಾಗೂ ಈಗ ಎಲ್ಲರೂ ಸಹ ವೆಕೇಶನ್ಗೆ ಹೋಗ್ತಿದ್ದಾರಲ್ಲ, ಜೂ ಜುಲೈ ಆಗಸ್ಟ್ ಇಲ್ಲಿ ರಜೆ, ಸೊ ಎಲ್ಲ ವೆಕೇಶನ್ಗೆ ಹೋಗುವ ಟೈಮ್ ಇದು. ಆಗ ಒಳ್ಳೆ ಆಫರ್ಗೆ ಚಾಕ್ಲೇಟ್ ಸಿಗ್ತದೆ, ಒಳ್ಳೆ ಕ್ವಾಲಿಟಿ ಚಾಕ್ಲೇಟ್ಸ್ ಹಾಗೂ ತುಂಬ ವೆರೈಟೀಸ್ ಸಿಗ್ತದೆ. ಸೊ ಅಲ್ಲಿ ಹೋಗ್ಲಿಕ್ಕುಂಟು ಸಿಟಿ ಸೆಂಟರ್ ಅಜ್ಮಾನ್ಗೆ. ಎಲ್ಲರ ಲೈಫಲ್ಲಿ ಒಂದು ಸ್ಪೋರ್ಟ್ ಯಾವ್ದು ಸಹ ಒಂದು ಕಲಿಬೇಕಂತೆ. ಔಟ್ಡೋರ್ ಸ್ಪೋರ್ಟ್ ಕಲ್ತ್ರೆ ತುಂಬ ಒಳ್ಳೆ ಫಿಸಿಕಲ್ಲಿ ಆ್ಯಕ್ಟಿವ್ ಇರ್ತೀವಿ ಹಾಗೂ ತುಂಬ ಸ್ಟ್ರೆಸ್ ರಿಲೀಫ್ ಆಗ್ತದೆ. ಅದರಿಂದಾಗಿ ನಾನು ಕಿಯಾರನ್ನು ಸ್ವಿಮ್ಮಿಂಗ್ಗೆ ಫಸ್ಟ್ ಹಾಕಿದ್ದೇನೆ. ಎಷ್ಟು ಬೇಗ ಕಲಿತಾಳೆ ಗೊತ್ತಿಲ್ಲ, ಆದರೆ ಕಲ್ತ್ರೆ ಅಂತೂ ತುಂಬಾ ಹೆಲ್ಪ್ಫುಲ್ ಅವಳಿಗೆ. ಕಾನ್ಸಂಟ್ರೇಷನ್ ಸಹ ಡೆವಲಪ್ ಮಾಡಲಿಕ್ಕೆ ತುಂಬ ಹೆಲ್ಪ್ಫುಲ್. ಹಾಗೂ ಓವರ್ ಆಲ್ ಒಂದು ಎಕ್ಸಸೈಸೇ ಅಲ್ಲ ಸ್ವಿಮ್ಮಿಂಗ್. ನೋಡಲಿಕ್ಕೆ ಸುಲಭ ಕಾಣ್ತದೆ, ಆದರೆ ತುಂಬಾ ಕಷ್ಟ ಉಂಟು ಆಯ್ತಾ. ಮುಂಚಿನ ಮಕ್ಕಳೆಲ್ಲ ನದಿ ಕೆರೆ ಅಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಕಲಿತಿದ್ರು. ಈಗ ನದಿ ಸೆಲ್ಲ ಕೆರೆ ಸೆಲ್ಲ ಮಕ್ಕಳನ್ನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಹಾಕಬೇಕಾಗ್ತದೆ ಸ್ವಿಮ್ಮಿಂಗ್ ಕಲೀಲಿಕ್ಕೆ. ಅಲ್ಲಿರುವ ಸಿಟಿ ಸೆಂಟರ್ಗೆ ಬಂದಿದ್ದೇವೆ. ವಿಪರೀತ ಶೆಕೆ ಇರುವ ಕಾರಣ ಯಾರು ಸಹ ಈಗ ಪಾರ್ಕಲ್ಲೆಲ್ಲ ನೋಡ್ಲಿಕ್ಕೆ ಸಿಗುದಿಲ್ಲ, ಎಲ್ಲರೂ ಸಹ ಮಾಲಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ಒಂದು ಸಮ್ಮರ್ಗೆ ಇಲ್ಲಿ ಒಂದು ನಿಂತುಕೊಂಡು ಫೋಟೋ ತೆಗಿಲಿಕ್ಕೆ ಒಳ್ಳೆ ಸೆಟಪ್ ಮಾಡಿದ್ದಾರೆ. Taste the summer chilli, enjoy the summer staycation. ಅವರು ಸ್ಟಾರ್ಟ್ ಮಾಡಿದ್ದಾರೆ ಕುನಾಫಾ ಪಿಸ್ಟಾಚಿಯೋ, ಇದೊಂದು ಟ್ರೆಂಡಿಂಗ್ ಚಾಕ್ಲೇಟ್ ಯು ಎ ಅಲ್ಲಿ. ಇದು ಟ್ರೈ ಮಾಡುವ ಇವತ್ತು. ಫುಲ್ ಚಾಕ್ಲೇಟ್ ಸೆಕ್ಷನ್. ಇಪ್ಪತ್ತ ಎಂಟು ದಿರಮ್ ಒಂದು ಪೀಸಿಗೆ, ಒಂದು ಪೀಸಿಗೆ ಇಪ್ಪತ್ತೆಂಟು ದಿರಮ್. ಎರಡು ಪ್ಯಾಕಿಗೆ ಮೂವತ್ತೊಂದು ದಿರಮ್. ಎರಡು ಪ್ಯಾಕ್ ಹತ್ತಿರ್ತದೆ ಒಂದು ಪ್ಯಾಕಲ್ಲಿ. ಉಂಟು ನಾನು ದೊಡ್ಡದು, ನನ್ನ ಫೇವ್ರೆಟ್ ಚಾಕ್ಲೇಟ್. ಒಂದಕ್ಕೆ ಹತ್ತೊಂಬತ್ತು ದಿರಮ್, ಅಂದರೆ ಇಪ್ಪತ್ತು ದಿರಮ್.
ದೊಡ್ಡ ತಿನ್ನು, ತುಂಬ ಸಮಯ ಆಯ್ತು, ಒಂದು ತಿನ್ನುವ.
ಬೇಡ ನೋಯಲ್, ವೇಟ್ ನೋಯಲ್ ಬೇಡ, ಆಸೆ ಆಗ್ತದೆ.
ಹಾಂ,
ಗ್ಯಾಲಕ್ಸಿ ಎರಡಕ್ಕೆ ನೈನ್ಟೀನ್ ಪಾಯಿಂಟ್ ಟ್ವೆಂಟಿ ನೈನ್.
Why are you doing this?
ನಾನು ತಗೊಳುದಿಲ್ಲ ಮಗ, ಖಾಲಿ ನೋಡುದು ಆಯ್ತಾ, ಬೇಜಾರು ಮಾಡಬೇಡ. ಅವಳಂದ್ರೆ ನನ್ನ ಡಯಟಿಷಿಯನ್, ಡಯಟಿಷಿಯನ್ ಆಗಿ ಅಪಾಯಿಂಟ್ ಮಾಡಿದ್ದಾನೆ. ಒಂದು ಲೆಕ್ಕದಲ್ಲಿ ಒಳ್ಳೆ
You also have a same
ಪಾತ್ರೆ ಇಟ್ಟಿದ್ದಾರೆ. Six ninety nine dirham fourteen ಪೀಸಸ್ಗೆ.
ಅದಲ್ಲ, ಇದು ತಗೋ.
ಒಳ್ಳೆ ಹೆವಿ ಉಂಟು.
ನಾನು let me check.
ಇದು ಸಹ ಒಳ್ಳೆ ಹೆವಿ ಉಂಟು,
ಇದು ಸಾಲಿಡ್ ಉಂಟು ನೋಡೋದು.
ಒಳ್ಳೆ heavy ಉಂಟು.
Because this uh, this offer is only in this Carrefour.
ಹಾಂ
ಹಾಂ,
This six double nine.
Okay.
Okay.
That is not Korkmaz, sir.
Two hundred and nineteen ದಿರಮ್ಗೆ ನಾಲ್ಕು.
This one? This is not Korkmaz.
ಹಾಂ ಓಕೆ.
ಜರ್ಮನಿದು ಫೇಮಸ್ ಚಾಕ್ಲೇಟ್. ಇಲ್ಲಾಂದ್ರೆ ಒಂದಕ್ಕೆ ನಾಲ್ಕು ದಿರಮ್ ಉಂಟು, ಈಗ ಎರಡಕ್ಕೆ four point nine nine dirham, ಎರಡು ಉಂಟು ಇದರಲ್ಲಿ. ಆಲ್ಪೈನ್ ಮಿಲ್ಕ್ ಫ್ಲೇವರ್ಸ್ ಉಂಟು, ಓರಿಯೋಸ್ ಉಂಟು ಇದರಲ್ಲಿ. ಲಿಂಟ್ ಚಾಕ್ಲೇಟಲ್ಲಿ ಎಷ್ಟು ಫ್ಲೇವರ್ಸ್ ಉಂಟು ನೋಡಿ. ಇದು ಹೇಸಲ್ ನಟ್, ಇದು ಹೇಸಲ್ ನಟ್ ಮತ್ತು ಕ್ಯಾರಮಲ್. ಇದು ನೈಂಟಿ ಪರ್ಸೆಂಟ್ ಕೊಕ್ಕೋ. ಕೊಕ್ಕೋ ಜಾಸ್ತಿ ಇದ್ದಷ್ಟು ಹೆಲ್ತಿಗೆ ಒಳ್ಳೆ. ನೈಂಟಿ ಪರ್ಸೆಂಟ್ ಕೊಕ್ಕೋ. ಇದರಲ್ಲಿ ಆರೆಂಜುದು ಸಿಪ್ಪೆದು ಇದು ಗ್ರೇಟ್ ಮಾಡಿ ಹಾಕಿದಾಗೆ ಇರ್ತದೆ, ತಿನ್ನುವಾಗ ನಡುವಲ್ಲಿ ಸಿಗ್ತದೆ, ತುಂಬ ಒಳ್ಳೆ ಆಗ್ತದೆ ಇದು. ಇದು ಟಚ್ ಆಫ್ ಸೀ ಸಾಲ್ಟ್, ತುಂಬ ಫ್ಲೇವರ್ಸ್ ಉಂಟು.
ತುಂಬಾ ಫ್ಲೇವರ್ಸ್ ಉಂಟು.
ಇದಕ್ಕೆ eighteen dirhams, eighteen point seven nine ಅಂದರೆ ನೈನ್ಟೀನ್ ದಿರಮ್ಸ್ ಹಿಡಿಬೇಕು. ಗ್ಯಾಲಕ್ಸಿ ಕುನಾಫಾ, ಗ್ಯಾಲಕ್ಸಿ ಚಾಕ್ಲೇಟ್ ಒಳ್ಳೆ ಇರ್ತದಲ್ಲ, ಸೊ ಗ್ಯಾಲಕ್ಸಿ ಕುನಾಫಾ ಚಾಕ್ಲೇಟ್ ಒಳ್ಳೆ ಇರ್ಬೋದು. ನಾವು ಸಹ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡೋದು. ಅವ್ರದ್ದು ಸಹ ಬರ್ತದೆ ಪಿಸ್ಟಾಚಿಯೋ ಕುನಾಫಾ ಚಾಕ್ಲೇಟ್, ಬಟ್ ಸ್ವಲ್ಪ expensive, forty two point nine nine dirham ಅಂದರೆ ಫೋರ್ಟಿ ತ್ರೀ ದಿರಮ್. ಅಂತೂ ಕಣ್ಣಿಗೆ ಹಬ್ಬ, ಎಲ್ಲ ಕಡೆ ಚಾಕ್ಲೇಟ್ ಚಾಕ್ಲೇಟ್ ಚಾಕ್ಲೇಟ್. ಎಣ್ಣೆಗೆ ಇಪ್ಪತ್ನಾಲ್ಕು ದಿರಮ್. ಪ್ಲಾಸ್ಟಿಕ್ ಬಾಟ್ಲಿಯಲ್ಲಿ ಉಂಟು, ಆ್ಯಕ್ಚುಲಿ ಗ್ಲಾಸ್ ಬಾಟ್ಲಿಯಲ್ಲಿ ಇದ್ದರೆ ಒಳ್ಳೆ. ಮತ್ತು ಇದು ರಿಫೈನ್ಡ್, ರಿಫೈನ್ಡ್ ಇದು ಪ್ಯೂರ್ ಅಲ್ಲ. ಇದು ಎಲ್ಲ ಪುಚ್ಚೆ, ಬೆಕ್ಕು ಹಾಗೂ ಪೆಟ್ಸ್ನವ್ರದ್ದು ಸೆಕ್ಷನ್. ಪುಚ್ಚಲ್ಲ ಪುಚ್ಚಲ್ಲ, ಅದು ಮಗು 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 ನಿನ್ನಾಗಿ ಬೊಬ್ಬೆ ಆಗ್ತಾ ಉಂಟು.
Hi, cat.
Hi cat.
Dog.
Plate ಎಲ್ಲ ಸಿಗ್ತದೆ ಇಲ್ಲಿ. ಊಟ, ನಿಮ್ಮ ಪುಚ್ಚೆ ಕಾಯಿಪಲ್ಯ ತಿಂತದ, ಮಾಂಸ ತಿಂತಾರ, ತಿನ್ ತಿಂಡಿ ಬೇಕಾ, ಎಂತ ಬೇಕು ಎಲ್ಲ ಸಿಗ್ತದೆ. ಪುನಃ ಅದಕ್ಕೆ ಕ್ಲೀನ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅದು ಸಹ ಸಿಗ್ತದೆ. ಮೇಲೆ ಕ್ಯೂಟ್ ಕ್ಯೂಟ್ ಆದ ಪುಚ್ಚೆದೆಲ್ಲ ಫೋಟೋ ಹಾಕಿದ್ದಾರೆ, ಪೋಸ್ಟರ್ಸ್ ಹಾಕಿದ್ದಾರೆ.
Mama, dog.
ಒಂದು ದಿರಮ್ ಏಳು ಪೀಸಿಗೆ, ಏಳು ಪೀಸಿಗೆ ಲೆವೆನ್ ದಿರಮ್, ಬಟ್ ಸಪೂರ ಪೀಸ್ ಬ್ರೋ.
ಹ್ಞೂ
ಇದು ಮೂರು ಪ್ಯಾಕಿಗೆ ತರ್ಟಿ ಫೋರ್ ದಿರಮ್.
Why candy is not good, Mama?
Snickers ಮೂರು ಪ್ಯಾಕೆಟ್ಗೆ ಅಂದರೆ ಹದಿನೈದು ಪೀಸಿಗೆ ಮೂವತ್ತ್ನಾಲ್ಕು ದಿರಮ್ ಸಿಗ್ತದೆ ಇಲ್ಲಿ. ವೈಟ್ ಫಿಶ್ ಫಿಲೆಟ್, ಇದನ್ನು ಡೀಪ್ ಫ್ರೀಸ್ ಮಾಡಿ ಎಂತ ಬೇಕು ಮಾಡ್ಬೋದು. ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಯೇ ಸಿಗ್ತದೆ. ಫಿಶ್ ಫಿಂಗರ್ಸ್ ಮತ್ತು ಪ್ರಾನ್ಸುದು, ಚಿಕನ್ದು ಎಲ್ಲ ಸಿಗ್ತದೆ.
Dumplings ಅಂದರೆ ಮೋಮೋಸ್ ಆಗಿ ಅದು ಸಹ ಸಿಗ್ತದೆ ಇಲ್ಲಿ. ಡೇಟ್ಸಿಗೆ ಇಪ್ಪತ್ತೈದು, ಇದಕ್ಕೆ ಇಪ್ಪತ್ತೊಂಬತ್ತು.
ಹ್ಮ್
ಬಟ್ ಅದು ಒಳ್ಳೆ ಉಂಟು ಬ್ರೋ. ಇದು ಮಜ್ದೂಲ್ ಡೇಟ್ಸ್ ಅಂತೂ.
ಹೀಗೆ ಓಪನ್ ಅಲ್ಲ?
ಹೌದು, ಗ್ಲೌಸ್ ಹಾಕಿ ಹಾಕ್ಬೇಕಂತೆ. ಐವತ್ತ ಮೂರು ದಿರಮ್ ಪರ್ ಕೆ ಜಿ ಇದಕ್ಕೆ. ಒಳ್ಳೆ ಫ್ರೆಶ್ ಉಂಟಲ್ಲ,
ಚೆನ್ನಾಗಿದೆ. We can pick ourselves.
ದೊಡ್ಡ ದೊಡ್ಡ ಉಂಟು. ಇಲ್ಲಿ ಕಂಟೈನರ್ ಇಟ್ಟಿದ್ದಾರೆ, ನಾವೇ ಗ್ಲೌಸ್ ಹಾಕಿ ಪಿಕ್ ಮಾಡಿ ಹಾಕ್ಬೇಕು. ಇಲ್ಲಿ ಅವರು ಬ್ರೆಡ್ ಜಾಸ್ತಿ ತಿನ್ನುವುದು.
I, I, I was searching for you. Where are you?
ಎಲ್ಲ ಕಡೆ ಬ್ರೆಡ್ ಬ್ರೆಡ್ ಬ್ರೆಡ್, ಬೇರೆ ಬೇರೆ ಟೈಪದು ಬ್ರೆಡ್ ಇಲ್ಲಿ ಸಿಗ್ತದೆ.
ಎಲ್ಲ ಸಹ ಪಿಂಕ್, ಬ್ಲೂ ಎಲ್ಲ ಸಿಕ್ಕಿದೆ.
ಅದು ಫ್ಲೇವರ್ ಅಲ್ಲ ಮಗ, ಅದು ಪ್ಯಾಕೇಜಿಂಗ್. ಡ್ರೈಡ್ ಕಿವಿ ಕೊಟ್ರು ಇವಳಿಗೆ. ಕಿವಿ ಬೇಕು ಹೇಳಿದ್ಲು. ಹಂಡ್ರೆಡ್ ಗ್ರಾಮ್ಸ್ಗೆ five point thirty dirhams. Dry fruit section
ತುಂಬಾ
ಯಾವುದು?
ಪೀನಟ್, ಕ್ಯಾಶು ಮತ್ತು ಬಾದಾಮಿ.
ಫುಲ್ ಕೋಳಿ ಸಹ ಸಿಗ್ತದೆ. ಮನೆಗೆ ಹೋಗಿ ಕಟ್ ಮಾಡಿ ಅಂತ ಸಹ ಮಾಡ್ಬೋದು ಫುಲ್ ಕೋಳಿ. ಬೈ ಚಾಕ್ಲೇಟ್ ಬಾರ್, ಕುನಾಫಾ ಚಾಕ್ಲೇಟ್ ಎಷ್ಟು ಕಂಪನೀಸ್ ಉಂಟು ನೋಡಿ. ಎಲ್ಲ ಆಯ್ತು, ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ.
ಎಲ್ಲ ಓನ್ಲಿ ಶಾಪಿಂಗ್ ಹೋಗುದು ಅಮ್ಮ.
ಇಡೀ ದಿನ ಇಲ್ಲಿ ಅಂಗಡಿಯಲ್ಲೇ ಕುತ್ಕೊಳ್ಳುವ, ಶಾಪಿಂಗ್ ಹೋಗುದಂತೆ. ಇಲ್ಲಿ ಗಾಡಿ ಬೇಕಿದ್ರೆ ತೊಳೆದು ಸಹ ಕೊಡ್ತಾರೆ. ಗಾಡಿ ತೊಳೆದದಕ್ಕೆ ಹದಿನೈದು ದಿರಮ್. ತುಂಬ ಹ್ಯೂಮಿಡಿಟಿ ಉಂಟು ಇವತ್ತು, ಮೈಂದು ಮೈಂದು ಉಂಟು. ಇಲ್ಲಿ ಒಂದು ಗೂಡಾಗಿ ಉಂಟಲ್ಲ, ರೂಫ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಕುತ್ಕೊಂಡು ಸ್ಮೋಕ್ ಮಾಡ್ಬೋದು. ಯಾರಿಗೆಲ್ಲ ಸ್ಮೋಕ್ ಮಾಡ್ಲಿಕ್ಕೆ ಉಂಟು ಇಲ್ಲಿ ಕುತ್ಕೊಂಡು ಸ್ಮೋಕ್ ಮಾಡಿ ಅಲ್ಲಿ ವೇಸ್ಟನ್ನು ಅಲ್ಲಿ ಡಸ್ಟ್ಬಿನಲ್ಲಿ ಬಿಸಾಡ್ಬೋದು. ಇಲ್ಲಿ ಕುತ್ಕೊಂಡು ಸ್ಮೋಕ್ ಮಾಡಲಿಕ್ಕೆ ಒಳ್ಳೆ ವ್ಯೂ. ಈಚೆಯಿಂದ ಕೆ ಎಫ್ ಸಿದು ಸ್ಮೆಲ್ ಬರ್ತಾ ಉಂಟು, ಅವರ ಚಿಮ್ನಿ ಉಂಟೇನ, ಒಳ್ಳೆ ಸ್ಮೆಲ್ ಬರ್ತಾ ಉಂಟು. ಹತ್ತಿ ನೋಡು ಎಲ್ಲ, ಅಜ್ಮಾನ್ ಅಜ್ಮಾನ್ ಅಜ್ಮಾನ್, ಹತ್ತಿ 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 ಹತ್ತಿ. ರಮ್ಯಾ ಹಾಗೂ ರಶ್ಮಿ ಟ್ವಿನ್ಸ್ ಆಯ್ತಾ ಇವರು. ಇವರ ಬರ್ಡೇ ಫೋರ್ತ್ ಜುಲೈಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಹ್ಯಾಪಿ ಬರ್ಡೇ ರಮ್ಯಾ ಹಾಗೂ ರಶ್ಮಿಗೆ. God bless you with all good health.
Well, that happiness always. Happy birthday to you. Happy birthday to you.
Happy birthday, happy birthday, happy birthday to you, Mama.
ಓ, ನನ್ನ ಮಂಡೆಗೊಂದು ಬಿತ್ತು. ಜುಲೈ ಫಸ್ಟಿಗೆ ಕುಲ್ದೀಪ್ನ birthday. Happy birthday Kuldeep, God bless you with all
Good wealth and happiness always.
July ಫಸ್ಟಿಗೆ ರೇಚಲ್ನ birthday. Happy birthday Rachel, God bless you with all good health, wealth and happiness always.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you.
Happy birthday, God bless you Rachel.
You.
ನನ್ನ ಮಂಡೆ ಈಗ ಅವಳಿಗೆ ತಬಲಾಗಿ ಹೋಗಿದೆ ನಾ.
ನಾನು ಸ್ವಿಮ್ಮಿಂಗ್ ಹೋಗ್ತಾ ನಾನು ಉಬ್ಬ ಇಲ್ಲ ಮಮ್ಮ.
ಯಾಕೆ ಮಾಡುದ್ಲ? ಸ್ವಿಮ್ಮಿಂಗ್ ಅಲ್ಲಿ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗುದಲ್ಲ, ಟಾಕಿಂಗ್ ಮಾಡ್ಲಿಕ್ಕೆ ಹೋಗುದಾ? ಅಲ್ಲಿ ಒಂದು ಹುಡುಗಿ ಸಿಕ್ಕಿದ್ದಾಳೆ ಇವಳಿಗೆ, ಇವಳಿಗಿಂತ ಸ್ವಲ್ಪ ದೊಡ್ಡ. ಅವಳೊಟ್ಟಿಗೆ ಜಕ್ಕೆ ಮಾತಾಡ್ಕೊಂಡು ಕೂತ್ಕೊಳ್ಳೋದು ಇಬ್ಬರು ಸಹ ಸ್ವಿಮ್ಮಿಂಗ್ ಪೂಲಲ್ಲಿ.
ಟಾಕ್ ನಾನು ಈ ವ್ಲಾಗ್ ನಾನು ಇಲ್ಲ ಮಾಡಿದ ಇಷ್ಟ ಮಾಡಿ ಲೈಕ್ ಮಾಡಿ, ತುಂಬ ಇಷ್ಟ ಕಮೆಂಟ್ ಶೇರ್ ಹಾಕಿಸ್ಕಪ್ಪ ಮಾಡಿ. ನೆಕ್ಸ್ಟ್ ಸಿಕ್ಕವ ಅಷ್ಟೋರೇ. Take care, bye bye.
Bye bye.
Here we meet once again.